ಪುರಾಣ ಪ್ರಸಿದ್ಧ ರಾಮನಗರದ ಶ್ರೀ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಸೋಮವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ರಾಮನಗರ ತಾಲೂಕಿನ ಕೈಲಾಂಚ ಹೋಬಳಿಯ ರೇವಣಸಿದ್ದೇಶ್ವರ ಬೆಟ್ಟದಲ್ಲಿ ಮಹಾರಥೋತ್ಸವಕ್ಕೆ ಶಾಸಕ ಇಕ್ಬಾಲ್ ಹುಸೇನ್ ಚಾಲನೆ ನೀಡಿದರು. ರಥೋತ್ಸವಕ್ಕೆ ಶಾಸಕ ಇಕ್ಬಾಲ್ ಹುಸೇನ್ ಚಾಲನೆ ನೀಡಿ ನಂತರ ಮಾತನಾಡಿದರು.
ಭಾಳ ಪ್ರಸಿದ್ಧಿಯಾದಂಥ ಒಂದು ದೇವಸ್ಥಾನ ಇದು. ಪ್ರತಿ ವರ್ಷ ಕೂಡ ನಾವು ಇಲ್ಲಿ ಜಾತ್ರಾ ಮಹೋತ್ಸವವನ್ನು ಭಾಳ ಭಕ್ತಿಯಿಂದ, ಭಾಳ ವಿಜೃಂಭಣೆಯಿಂದ ಇಡೀ ತಾಲೂಕಿನ ಜನ, ಸುತ್ತಮುತ್ತ ತಾಲೂಕಿನ ಜನ, ಸಹಸ್ರಾರು ಜನ ಬಂದು ಈ ಜಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಳ್ತಾರೆ. ರೇವಣಸಿದ್ದೇಶ್ವರ ಬೆಟ್ಟ ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಭಾಳ ಪ್ರಸಿದ್ಧವಾದಂಥ ಒಂದು ಬೆಟ್ಟ. ರೇವಣಸಿದ್ದೇಶ್ವರ ಸ್ವಾಮಿಯವರು ಇಲ್ಲಿ ಮೇಲೆ ಬೆಟ್ಟದ ಮೇಲೆ ತಪಸ್ಸನ್ನು ಕೂತು ಪ್ರತಿಷ್ಠಾಪನೆಯನ್ನು ಒಂದು ಏನೋ ಸಿದ್ಧತೆಯನ್ನು ಮಾಡಿದಂಥ ಬೆಟ್ಟ ಇದು, ಪರಿಶುದ್ಧ ಮಾಡಿದಂಥ ಬೆಟ್ಟ ಇದು. ಸೊ ಆ ಒಂದು ನಿಟ್ಟಲ್ಲಿ ಭಾಳ ಭಕ್ತಿಪೂರ್ವಕವಾದಂತು ಇಲ್ಲಿ ನಾವೆಲ್ಲರೂ ಕೂಡ, ನಾನು ಮತ್ತು ನಮ್ಮ ನಾಯಕರಾದಂಥ ಬ ರಾಜಣ್ಣ ಅವರು, ಡಿ ಸಿರವರು, ಅನೇಕ ನಮ್ಮ ನಾಗೇಶಣ್ಣ, ಎಲ್ಲ ಮುಖಂಡರುಗಳು ಎಲ್ಲರೂ ಕೂಡ ಇವತ್ತು ನಮ್ಮ ಚೇರ್ಮನ್ ಆದಿಯಾಗಿ ನಮ್ಮ ಗುನ್ನೂರು ಗಿರೀಶು, ಬೆಟ್ಟಗೌಡ, ಸಾಕಷ್ಟು ಜನ ಮುಖಂಡರುಗಳೆಲ್ಲರೂ ಸೇರಿ ಇವತ್ತೆಲ್ಲರೂ ಕೂಡ ರಥಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಇದಕ್ಕೆ ಸಾಕಷ್ಟು ಮನವಿಗಳು ಬಂದಿತ್ತು, ಇಲ್ಲಿ ಬೆಟ್ಟ ಏರೋಕ್ಕಾಗಲ್ಲ ಅಂಥೇಳಿ. ನಾವಿಲ್ಲಿ ಲಿಫ್ಟ್ ಮಾಡಬೇಕಂಥೇಳಿ ನಾವು ಒಂದು ಪ್ರಸ್ತಾವನೆ ಸರ್ಕಾರಕ್ಕೆ ಕೊಟ್ಟಿದ್ವಿ. ಎರಡು ಕೋಟಿ ರೂಪಾಯಿ ದುಡ್ಡನ್ನು ಈ ಬೆಟ್ಟಕ್ಕೆ ಲಿಫ್ಟ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಎರಡು ಕೋಟಿ ರೂಪಾಯಿ ಸಾಕಾಗಲ್ಲ, ಇದಕ್ಕೆ ಇನ್ನೊಂದು ಎರಡು ಕೋಟಿ ರೂಪಾಯಿ, ನಾಲ್ಕು ಕೋಟಿ ರೂಪಾಯಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಭಕ್ತಾದಿಗಳು ಮೇಲಕ್ಕೆ ಹೋಗೋಕ್ಕೋಸ್ಕರ ವಯಸ್ಸಾದಂಥವ್ರು, ಮಕ್ಕಳವರು, ಅದಕ್ಕೊಂದು ವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಮಾಡ್ಬೇಕಂಥೇಳಿ ಎರಡು ಕೋಟಿ ಇರೋದನ್ನು ನಾಲ್ಕು ಕೋಟಿಗೆ ನಾನು ಈಗಾಗಲೇ ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ. ಈಗ ಹಾಲಿ ಎರಡು ಕೋಟಿ ರೂಪಾಯಿ ದುಡ್ಡನ್ನು ಸರ್ಕಾರ ರಾಮದೇವ್ರ ಬೆಟ್ಟಕ್ಕೆ ಎರಡು ಕೋಟಿ ರೂಪಾಯಿ, ರೇವಣಸಿದ್ದೇಶ್ವರನ ಬೆಟ್ಟಕ್ಕೆ ಎರಡು ಕೋಟಿ ರೂಪಾಯಿ ದುಡ್ಡನ್ನು ಅನುದಾನ ಕೂಡ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಭಕ್ತರಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಭಗವಂತನಲ್ಲಿ ನಾವೆಲ್ಲರೂ ಕೂಡ ಮಾಡೋಣ. ನಮಗೆ ಒಳ್ಳೆ ಬೆಳೆ, ಶಾಂತಿ, ನೆಮ್ಮದಿ, ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸಕಾಲಕ್ಕೆ ಮಳೆ ಕೊಡಲಿ ಭಗವಂತ ಅಂತೇಳಿ ಆಶಿಸ್ತೀನಿ.
ರೇವಣಸಿದ್ದೇಶ್ವರ ಸ್ವಾಮಿಗಳ ಜಾತ್ರೆಯನ್ನು ನಾವು ಅದ್ಧೂರಿಯಾಗಿ ನೆರವೇರಿಸ್ತಾ ಬಂದಿದ್ದೀವಿ. ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ ಜಾತ್ರೆಗೆ ಬರ್ತಾಯಿದ್ವಿ. ಇವತ್ತು ನನ್ನ ಅಧ್ಯಕ್ಷತೆಯಲ್ಲಿ ಇದು ಜಾತ್ರೆ ನಡೀತಾ ಇದೆ. ಅಂದರೆ ನನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷತೆಯಲ್ಲಿ ಜಾತ್ರೆ ನಡೀತಾ ಇದೆ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಅದೇ ರೀತಿ ನಮ್ಮ ಇಕ್ಬಾಲ್ ಸಾಹೇಬರು ಬಂದು ಹೋದರು.
ಇವಾಗ ಹೇಳಿದ್ರು ಎರಡು ಕೋಟಿ ಸ್ಯಾಂಕ್ಷನ್ ಆಗಿದೆ, ನಾಲ್ಕು ಕೋಟಿ ಮಾಡಿಸ್ತಾ ಇದ್ದೀನಿ ಅಂತ. ಅದೇ ರೀತಿ ನಾವು ಹೆಚ್ಚೆಚ್ಚು ಏನು ದೇವಸ್ಥಾನದ ಸನ್ನಿಧಿಗೆ ಏನೇನು ಮಾಡ್ಬೋದು, ಇದರಿಂದ ಸರ್ಕಾರದ ಕಡೆಯಿಂದ ತಂದು ನಾವು ಹೆಚ್ಚು ಒತ್ತು ಕೊಟ್ಟು ಈ ಕ್ಷೇತ್ರನ ಅಭಿವೃದ್ಧಿ ಮಾಡೋದ್ರಲ್ಲಿ ನಾವು ಎರಡನೇ ಮಾತಿಲ್ಲ, ನಾವು ಪ್ರಯತ್ನ ಪಡ್ತಾನೆ ಇರ್ತೀವಿ. ನಾವು ಬಂದಿರೋದೇ ಜನಗಳ ಸೇವೆಗೋಸ್ಕರ. ನಾವು ಜನ ಸೇವೆಗಳನ್ನ ನಿರಂತರವಾಗಿ ಮಾಡ್ತಾ ಇರ್ತೀವಿ. ಎಲ್ಲ ಭಕ್ತಾದಿಗಳು ತುಂಬ ಜನ ಅದ್ಧೂರಿಯಾಗಿ ಜನಸಂಖ್ಯೆ ಸೇರಿದೆ ಇಲ್ಲಿ. ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ಈ ಮೂಲಕ ನಾನು ರೇವಣಸಿದ್ದೇಶ್ವರ ಸ್ವಾಮಿಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.